ಇವನ್ಯಾರವ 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 ಅನ್ನದಿರೆಯ, ಇವ ನಮ್ಮ ಮನೆಯ ಮಗನೆಂದೆನಿಸಿರಯ್ಯ, ಕೂಡಲ ಸಂಗಮ ದೇವ ಅಂತ ಏನು ಹೇಳಿದಾರಲ್ಲ, ಹಾಗೆ ಆ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಂತವ ನಾವು. ಇನ್ನೊಂದು ಮಾತು ಹೇಳಿಬಿಡ್ತೀನಿ ನಿಮಗೆ. ಬಹಳ ಬಹಳ ಅಂದ್ರೆ ಈ ಅನುಭವ ಹೆಂಗ್ ಬರ್ತಾವ ಅಂದ್ರೆ, ಇದು ನಮ್ಮ ಪರಂಪರೆಯಿಂದ ಕೆಲವು ಅನುಭವಗಳು ಬರ್ತಾವ. ನಮ್ಮ ನಾಲ್ಕು ಎರಡು ಪಾರ್ಟಿ ಇದ್ದು, ಮಾಂತಪ್ಪಣ್ಣವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಎರಡ್ನೂರು ವರ್ಷದಿಂದ, ಒಂದು ವರ್ಷದಿಂದ ಅಲ್ಲ, ಎರಡ್ನೂರು ವರ್ಷದಿಂದ ಪಾರ್ಟಿಗಳು. ಅವ್ರು ನಮ್ಮ ಇಜ್ಜು ಇಬ್ರು ಅಜ್ಜದಾರ ಏನ್ ಮಾಡ್ತಿದಾರಂತ, ಆ ಕಡೆ ಆ ಕಡೆ ಅಜ್ಜ ಈ ಕಡೆ ಅಜ್ಜ, ಇಬ್ರು ಪಾರ್ಟಿಯವರು. ನ್ಯಾಯ ಇತ್ತು, ಬಿಜಾಪುರ್ಗೆ ಹೋಗ್ತಿದ್ರಂತ. ನಮ್ಮ ನಾಲ್ತೋಡ ಸೀಮಿ ದಾಟುತನ ಇಬ್ರು ಬೇರೆ ಬೇರೆ ಟಾಂಗದಾಗ ಹೋಗ್ತಿದ್ರಂತೆ. ಆ ನಾಲ್ತೋಡ ಸೀಮಿ ದಾಟಿದ್ರೆ ಇಲ್ಲಿ ಇವ್ರು ಕೋರ್ಟಿಗೆ ಹೋಗೋರು, ಇವನ್ ನ್ಯಾಯ ಇವ ಮಾಡೋ, ಅವ್ನ ನ್ಯಾಯ ಅವ ಮಾಡೋ, ಇಬ್ರು ಒಬ್ರಿಗೊಬ್ರು ವಿರೋಧ ಪಾರ್ಟಿಗಳು. ಇವರಿಬ್ರು ಕೂಡಿ ಒಂದೇ ಟಾಂಗದಾಗ ಹೋಗೋರು ಬಿಜಾಪುರ ತನ. ಆ ಕಾಲದಲ್ಲಿ ಶಂಕರರಾವ್ ನಾಡಗೌಡ ಅಂತ ನಮ್ಮ ಅಪ್ಪನ ನಮ್ಮ ಅಪ್ಪನ ಅಜ್ಜ ಹೋಗೋರು. ಒಂದ್ ದಿವಸ ಏನಾಯ್ತು, ವಿರೋಧ ಪಾರ್ಟಿಯವರು ಸತ್ಬಿಟ್ರು, ತೀರ್ಕೊಂಡ್ಬಿಟ್ರು. ದೇವ್ರ ಸಾನ್ನಿಧ್ಯ ಸೇರಿ, ದೇವ್ರ ಸಾನ್ನಿಧ್ಯಕ್ಕೆ ಸೇರಿದಾಗ ನೋಡಿ ಎಷ್ಟಿರ್ತದೆ. ಅದಕ್ಕೆಂತಾರೆ ರಾಜಕೀಯದಲ್ಲಿ ಈ ಭಾವನೆಗಳು ಇರಬೇಕು ಅಂತ. ಶಂಕರ್ರಾವ್ ತೀರ್ಕೊಂಡ್ರು. ತೀರ್ಕೊಂಡಾಗ ವಿರೋಧ ಪಾರ್ಟಿಯವರು ಏನಿದ್ರಲ್ಲ, ಅವರು ಸಮಾಧಿಗೆ ಬಂದಂತ ಸಂದರ್ಭದಲ್ಲಿ ಮಣ್ಣು ಕೊಟ್ಟು ಹೀಗೆ ಹಿಂದೆ ಹೋದ್ರಂತೆ, ಬೆನ್ ತೋರಿಸದೆ ಹಿಂದೆ ಹೋದ್ರಂತೆ. ಎಲ್ಲರೂ ಆಶ್ಚರ್ಯದರಂತೆ, ನಾನೊಬ್ಬ ಒಳ್ಳೆಯ ಸ್ನೇಹಿತನ ಕಳ್ಕೊಂಡೆಪ್ಪ ಇವತ್ತು, ಒಳ್ಳೆ ಸ್ನೇಹಿತನ ಕಳ್ಕೊಂಡೆ ಅನ್ಕೊಂತ ಮನೆಗೆ ಹೋದ್ರಂತ. ಶಂಕರ್ ಅವ್ರ ತಮ್ಮ ನೀಲ್ಕಂಠರು. ನೀಲ್ಕಂಠರವ್ರಂದ್ರೆ ಮೋಟಿಗಿ ಸಾಹುಕಾರರಿಗೆ ಚೆನ್ನಾಗಿ ಗೊತ್ತು, ನಮ್ಮ ಅಜ್ಜ. ಅವ್ರು ತೀರ್ಕೊಂಡ್ರು, ಆಚೆ ಕಡೆ ಪಾರ್ಟಿಯವ್ರು ತೀರ್ಕೊಂಡ್ರು. ಜಗಳ ಖಾಯಂ ಜಗಳ, ಇವರು ಕೋರ್ಟು ಕಚೇರಿ ಜಗಳನೇ ಜಗಳ. ಅವ್ರ ಮಣ್ಣಿಗೆ ಹೋಗಿ ನಮ್ಮ ಅಜ್ಜ ಬಂದಂತ, ಬಂದು ಸ್ನಾನ ಮಾಡಿ ಕಣ್ಣಾಗಿ ನೀರು ತಕ್ಕೊಂಡು ತನ್ನ ಕಾಟ ಮೇಲೆ ಕುಂತು ಅಳ್ತಾ ಇದ್ದಂತೆ. ನಮ್ಮಮ್ಮ ಮುತ್ತಾಯಿ ಅಕ್ಕಿ ಕರೆದ್ಲಂತೆ, ಏ ಬಾರಪ್ಪ ನೀನು ಇವತ್ತು ವೈರಿನ ಸತ್ನಲ್ಲ, ಹೋಳಿಗೆ ಮಾಡಿನ ಬಾ ತಿನ್ನಾಕ ಅಂತ ಕರೆದ್ಲಂತ.
ಜೀವನ ಪರ್ಯಂತರ ಹೋಳಿಗೆ ತಿನ್ನೋದನ್ನ ಬಿಟ್ಬಿಟ್ಟ. ಯಾರು? ನೀಲ್ಕಂಠರಾವ್. ಅಂತ ವ್ಯಕ್ತಿಯನ್ನ ಕಳ್ಕೊಂಡಿವಿ. ನಮ್ಮವ್ವ ಹೋಳಿಗೆ ತಿನ್ನಂತಾಳಲ್ಲ, ಈಕಿ ತಲೆ ಕೆಟ್ಟೈತಿಕಿಗೆ, ನಾವು ಹೋಳಿಗೆನ ತಿನ್ನಂಗಿಲ್ಲ ಇಲ್ಲಿ ಮೇಲೆ. ಇದಕ್ಕಂತಾರೆ ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರಗಳು ಬೇರೆ ಇದ್ರು ಕೂಡ ನಾವು ಭಾವನಾತ್ಮಕವಾಗಿ ಬಂದಿರಬೇಕು ಅನ್ನುವಂಥ ಮಾತನ್ನ ಕಲಿಬೇಕು ನಾವು ಸಮಾಜದಲ್ಲಿ. ಇದನ್ನ ಅರ್ಥ ಮಾಡ್ಕೋಬೇಕು ರಾಜಕಾರಣಿಗಳು ಇವತ್ತಿನ ದಿವಸ. ಬಾಯಿ ಕೊಟ್ಟಾನಂತ ಹ್ಯಾಕ್ ಬೇಕಂಗ್ ಮಾತಾಡ್ತಕ್ಕಂಥದ್ದಲ್ಲ. ಇವೆಲ್ಲ ಹ್ಯಾಕ್ ಬರ್ತಾವ ಅಂದ್ರೆ ಒಂದು ಮನೆತನದ ಪರಂಪರೆಯಿಂದ ಬರ್ತಾವ, ಸುಮ್ಮನೆ ಹುಟ್ಟೋದಿಲ್ಲ ಇವು. ಆ ಪರಂಪರೆಯ ನೆಲದಲ್ಲಿ ಶರಣ ವೀರೇಶ್ವರ ಅಂತ ತಪಸ್ಸಿನ ನಾಡಿನಲ್ಲಿ ಹುಟ್ಟಿ ಬೆಳೆದು ನಿಮ್ಮಂತವ್ರ ಕೈಯಲ್ಲಿ ಸಿಕ್ಕು ನಾನು ಬೆಳೆದು ಒಬ್ಬ ಶಾಸಕನಾಗಿದ್ದೀನಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ಆಗಿಲ್ಲ ನಿಮಿತ್ತ ಅಂತ ಹೇಳಿದೆ, ನಾನು ಇರ್ತೀನಿ, ಇರ್ಲಿಕ್ಕಿಲ್ಲ. ನಾನು ನೋಡಿದ್ದೇನೆ ನನ್ನ ಕಣ್ಣೆದುರಿಗೆ ಇವತ್ತು ಗೊರಡ್ಡಿಯವರಿಲ್ಲ, ನಮ್ಮ ದೊಡ್ಡಪ್ಪ ದೇಶ್ಮುಖ್ ಅವರಿಲ್ಲ, ಸಜ್ಜನ್ ಅವರಿಲ್ಲ, ನಮ್ಮ ತಾಲೂಕದವ್ರದ್ದು ಹೇಳ್ತೀನಿ ನಾನು, ಬೇರೆಯವ್ರದ್ದಲ್ಲ. ಇವತ್ತು ನಾಗಠಾಣವ್ರಿಲ್ಲ, ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ರು. ಎಷ್ಟೋ ಘಟಾನುಘಟಿಗಳು, ಎಷ್ಟೋ ಒಳ್ಳೆಯ ವಿಚಾರ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಕಳ್ಕೊಂಡೇವು ನಮ್ಮ ಕಣ್ಣೆದುರಿಗೆ. ಇದು ಸದಾಕಾಲ ಇರ್ತಕ್ಕಂಥ ಒಂದು ಕುರ್ಚಿ ಅಲ್ಲ. ಆದ್ರೆ ನಿಮ್ಮ ಋಣದಲ್ಲಿ ನಾವು ಇದ್ದೇವೆ ಅನ್ನುವಂಥ ಕಲ್ಪನೆ ಸದಾಕಾಲ ಅದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಸದಾಕಾಲ ಅದು ಏನಿದೆಯಲ್ಲ ಆ ವಿಚಾರ ಯಾವಾಗಲೂ ಚುಚ್ತಾ ಇರಬೇಕು, ಚುಚ್ತಾ ಇರಬೇಕು. ಅದನ್ನ ಅವ್ರು ನಮಗೆ ಕಲಿಸ್ಕೊಟ್ಟು ಹೋಗಿದ್ದಾರೆ, ಅವರೆಲ್ಲ ನಮಗೆ ಕಲಿಸ್ಕೊಟ್ಟು ಹೋಗಿದ್ದಾರೆ. ನಮ್ಮ ಅಭಿವೃದ್ಧಿ ಬೆಳವಣಿಗೆ ಒಂದ್ ಕಡೆ ಆಗಿದ್ರೆ ಆ ಸೈದ್ಧಾಂತಿಕ ನೆಲಗಟ್ಟವನ್ನ ಪುನಃ ಸ್ಥಾಪಿಸಬೇಕು ಮುದ್ದೇಬಿಹಾಳದಲ್ಲಿ ಅನ್ನುವಂತ ಒಂದೇ ಒಂದು ಏನಪ್ಪಾ ಅಂದ್ರೆ ಸಂಕಲ್ಪ ನಾನು ಮಾಡ್ಕೊಂಡಿದ್ದೇನೆ. ಒಂದು ಚುನಾವಣೆ ನಿಂತೆ ಅಂದೇ ನಾ ಸಂಕಲ್ಪವನ್ನು ಮಾಡ್ಕೊಂಡಿದ್ದೇನೆ, ಅದನ್ನು ತರಬೇಕು ಈ ತಾಲೂಕಿನಲ್ಲಿ ಅಂತ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲಕ್ಕೆ. ಪಾರ್ಟಿ ಪಕ್ಷ ಬೇರೆ, ಯಾವ ಪಾರ್ಟಿ ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿಜೆಪಿ ಇರ್ಬೋದು, ಸಿ ಪಿ I ಇರ್ಬೋದು, ಸಿ ಪಿ ಎಂ ಇರ್ಬೋದು, ಬೇರೆ. ಆದ್ರೆ ಈ ನೆಲದಲ್ಲಿ ಅಂಥವ್ರು ಮುಂದಿನ ರಾಜಕಾರಣಿಗಳು. ನಿಮ್ಮ ಮಗ ಇವತ್ತು ಬಿ ಎಸ್ ಸಿ ಮಾಡಿರ್ಬೋದು, ಎಂ ಎಸ್ ಸಿ ಮಾಡಿರ್ಬೋದು, ನನಗಿಂತ ಹತ್ತು ಡಿಗ್ರಿ ಜಾಸ್ತಿ ತಗೊಂಡಿರ್ಬೋದು, ವಿದ್ಯಾವಂತನಾಗಿರ್ಬೋದು. ಆದ್ರೆ ದೇವರ ದಯದಿಂದ ಅವನ ಹಣದ ಬಲ ಇರ್ಲಿಕ್ಕಿಲ್ಲ, ಅವನು ಏನು ಆಗ್ಲಿಕ್ಕೆ ಆಗೋದಿಲ್ಲ ರಾಜಕಾರಣದಲ್ಲಿ ಅನ್ನುವಂಥ ವಾತಾವರಣ ಇವತ್ತು ನಿರ್ಮಾಣ ಇರಲಿ. ಈ ಸೈದ್ಧಾಂತಿಕ ನೆಲಗಟ್ಟದ ಮೇಲೆ ನಾ ಇವತ್ತು ಕೈ ಮುಗಿದು ಕೇಳ್ಕೊಳ್ತೀನಿ.
ವಿಚಾರದಲ್ಲಿ ಬದಲಾವಣೆ ತಂದ್ಕೊಂಡು ಇಷ್ಟೊಂದು ಮಾತು ಹೇಳ್ತೇನೆ. ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ನಾನೊಬ್ಬ ಶಾಸಕನಾಗಿ ಅದನ್ನೆಲ್ಲ ಪ್ರತಿನಿಧಿಸ್ತಾ ಇದ್ದೇನೆ. ನನ್ನ ಇತಿಮಿತಿಗಳನ್ನು ಕೂಡ ಆಲೋಚನೆ ಮಾಡಬೇಕು. ಆದ್ರೆ ಇತಿಮಿತಿ ಅಂದ ತಕ್ಷಣ ನಾನು ಸೋಮಾರಿಯಾಗಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಎಂದೂ ಕೂತ್ಕೊಂಡಿಲ್ಲ, ನಾನು ಹೇಳಕ್ ಹೋಗೋದಿಲ್ಲ. ನಿಮ್ಮೆಲ್ಲರ ಪ್ರಾಮಾಣಿಕವಾಗಿರ್ತಕ್ಕಂಥ ನಿರೀಕ್ಷೆ ಏನ್ ಮಾಡಿದಿರಿ, ನೂರಕ್ಕೂ ನೂರು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳೋದಿಲ್ಲ. ನಿರೀಕ್ಷೆಗೆ ಮುಟ್ಟುವಂತಹದ್ದನ್ನು, ಸಮಾಧಾನಕರ ನಿರೀಕ್ಷೆಗೆ ಮುಟ್ಟುವಂತ ಪ್ರಯತ್ನ ನಾನು ಮಾಡ್ತೀನಿ ಅನ್ನುವಂಥ ಶಬ್ದವನ್ನ ಇವತ್ತು ಆ ತಾಯಿಯ ಮಡಿಲಲ್ಲಿ ನಾನು ಕೊಟ್ಟು ಹೋಗ್ತೇನೆ.